ಎಲ್ಲರಿಗೂ ನಮಸ್ತೆ, ನಾನು NimmDost ತೊಗೊಂಬಂದೇನು ಮತ್ತೊಂದು ವಿಡಿಯೋ. ಕರ್ನಾಟಕದ ಬಜೆಟ್ ಮಂಡನೆ, ರೈತರಿಗಾಗಿ ಮೀಸಲಾಗಿರೋದು ಏನು ಅಂತ PART 2ಗೆ ಸ್ವಾಗತ. ಹಾರ್ಟಿಕಲ್ಚರ್ ಮತ್ತು ಸಿರಿಕಲ್ಚರ್ ಗ್ರೋತ್ಗೋಸ್ಕರನ ಈ ವರ್ಷ ಗೌರ್ಮೆಂಟ್ ಬಹಳಷ್ಟು ಸ್ಪೆಂಡ್ ಮಾಡಾಕ್ತೈತಿ. ಪರ್ಟಿಕ್ಯುಲರ್ಲಿ ನಾವು ಹಾರ್ಟಿಕಲ್ಚರ್ ಬಗ್ಗೆ ನೋಡೋದೈತೆ ಅಂದ್ರೆ ಕಾಂಪ್ರಹೆನ್ಸಿವ್ ಹೋರ್ಟಿಕಲ್ಚರ್ ಡೆವಲಪ್ಮೆಂಟ್ ಸ್ಕೀಮ್ ಅಂತನ ಒಂದು ಮಾಡಿದರು. ಇದಕ್ಕೋಸ್ಕರ 95 ಕೋಟಿ ರೂಪಾಯಿನ ಮೀಸಲಾತಿಗೆ ಇಟ್ಟಿದ್ದರು. ಏನು ಮಾಡಕ್ಕ? ಕ್ರಾಪ್ ಪ್ರೊಸೆಸಿಂಗ್ ಮಾಡಕ್ಕ, ವ್ಯಾಲ್ಯೂ ಎಡಿಷನ್ ಮಾಡಕ್ಕ, ಟೆಕ್ನಿಕಲ್ ಅಡ್ವಾನ್ಸ್ಮೆಂಟ್ ಮಾಡಕ್ಕ. ಅದಕ್ಕೋಸ್ಕರ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಗೋಸ್ಕರನ 95 ಕೋಟಿ ರೂಪಾಯಿನ ಮೀಸಲಾತಿಗೆ ಇಟ್ಟಿದ್ದರು. ರೈತರ ಅದರದ ಒಂದು ಲಾಭವನ್ನು ತಗೋಬೇಕು. ಇನ್ನು ಪರ್ಟಿಕ್ಯುಲರ್ಲಿ ನಾವು ಸೆರಿಕಲ್ಚರ್ ಬಗ್ಗೆ ಮಾತಾಡೋದೈತೆ ಅಂದ್ರೆ ಇದ್ರಾಗ ಬಹಳಷ್ಟು ದೊಡ್ಡ ಅಮೌಂಟನ್ನು ಮೀಸಲಾತಿಗೆ ಇಟ್ಟಿದರು. 250 ಕೋಟಿ ರೂಪಾಯಿನ ಮೀಸಲಾತಿಯಾಗಿಟ್ಟಿದ್ದರು. ರಾಮನಗರ ಮತ್ತು ಸಿಡ್ಲಘಟ್ಟ ತಾಲೂಕಲ್ಲಿ ಹೈಟೆಕ್ ಸಿಲ್ಕ್ ಮಾರ್ಕೆಟ್ನ ರೆಡಿ ಮಾಡೋಕೆ ಮತ್ತು ಹೊಸದೊಂದು ಸಿಲ್ಕ್ ಕೊಕೈನ್ ಮಾರ್ಕೆಟ್ ಅಂತಾನೆ ನಾವು ಇದು ಕರಿತೀವಿ, ಅದನ್ನು ಮೈಸೂರದಾಗ ಎಸ್ಟಾಬ್ಲಿಷ್ ಮಾಡೋಕೆ ಪರ್ಟಿಕ್ಯುಲರ್ಲಿ 55 ಕೋಟಿ ರೂಪಾಯಿನ ಸಿಲ್ಕ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗೋಸ್ಕರನ ಮೀಸಲಾತಿಗಿಟ್ಟಿದರು. ಯಾರೆಲ್ಲ ರೈತರು ಸಿಲ್ಕ್ ಫಾರ್ಮರ್ಸ್ ಆಗಿದ್ದೀರಿ, ಅವರ ಈ ಒಂದು ಸ್ಕೀಮ್ಗಳಲ್ಲಿ ಬರುವಂಥ ಎಲ್ಲ ಸೌಲಭ್ಯಗಳನ್ನು ತಪ್ಪದ ತಗೋರಿ ಅಂತ ನಾ ಹೇಳ್ತೇನೆ. Smart farming with space technology ಅಂತ ಇದು ಹೊಸ ಒಂದು ಇನ್ಸ್ಟಿಟ್ಯೂಟ್ ಒಂದರು. ಫಸ್ಟ್ ಟೈಮ್ ಕರ್ನಾಟಕದ ರೈತರಿಗೆ ಗೊತ್ತಾಗ್ತೈತಿ ರಿಯಲ್ ಟೈಮ್ ಡೇಟಾ, ಮಳೆ ಯಾವಾಗ ಬರ್ತೈತಿ, ರೋಗಗಳನ್ನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು, ಜೊತೆ ಜೊತೆಗೆ ಮಾರ್ಕೆಟ್ದಾಗ ಪ್ರೈಸ್ ಆಗೋಳ ಹೆಂಗಿದಾವು, ಏನು ನಡೆದೈತಿ ಅನ್ನೋದು ನಿಮ್ಗೆ ರಿಯಲ್ ಟೈಮ್ದಾಗ ಎಲ್ಲ ಗೊತ್ತಾಗ್ತೈತಿ ಅಂತ ನಾಲೆಜ್ ಸೆಲ್ ಅನ್ನೋ ಒಂದು ಅಪ್ಲಿಕೇಶನ್ ಮುಖಾಂತರ. ಸೊ ನೋಡೋಣ ಮುಂದಿನ ದಿನದಾಗ ಇದು ಅವೈಲೇಬಲ್ ಆಗ್ತೈತೋ ಇಲ್ಲ. ಎಕ್ಸಾಕ್ಟ್ಲಿ ಏನು ಸಿಗ್ತೈತಿ ಇದ್ರಾಗ ನೀವು ನೋಡೋದೈತಂದ್ರೆ ಮಳೆಯದ ಪ್ರಿಡಿಕ್ಷನ್ ಯಾವಾಗ ಬರ್ಬೋದು ಯಾವಾಗಿಲ್ಲ, ವಾತಾವರಣದ ಪ್ರಿಡಿಕ್ಷನ್, ರೋಗಗಳನ್ನ ಯಾವ ರೀತಿ ಮಾನಿಟರ್ ಮಾಡ್ತಾರೋ, ಕ್ರಿಮಿ ಕೀಟಗಳನ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು, ರೋಗಗಳನ್ನ ಯಾವ ರೀತಿ ಮೇಂಟೈನ್ ಮಾಡಬೇಕು, ನಿಮ್ಗೆ ರಿಯಲ್ ಟೈಮ್ ಡೇಟಾ ಸಿಗ್ತೈತಿ ನಿಮ್ಗೆ. ಅದ್ರ ಜೊತೆ ಜೊತೆಗೆ ಮಾರ್ಕೆಟ್ದಾಗ ಏನು ಕಂಡೀಷನ್ ನಡೆದೈತಿ, ಯಾವ ಬೆಳೆಗೆ ಏನು ರೇಟ್ ನಡೆದೈತಿ, ಅಕ್ಯುರೇಟ್ ಆಗಿ ನಿಮ್ಗೆ ರೇಟ್ ಸಿಗ್ತೈತಿ ಮಾರ್ಕೆಟ್ ಕಂಡೀಷನ್. ಇದರಿಂದ ಏನಾಗ್ತೈತಿ, ನೀವು ಬೆಟರ್ ಡಿಸಿಷನ್ ತೊಗೋಬೋದು ಅಂತಂದು ಗೌರ್ಮೆಂಟ್ನ ಒಂದು ವಿಚಾರಧಾರೆ. ಸೊ ನೋಡೋಣ ಇದು ಎಷ್ಟು ವರ್ಕ್ ಆಗ್ತಿದೆ ಆಗ್ತಿಲ್ದೋ ಒಂದು ಗೊತ್ತಿಲ್ಲ, ಬಟ್ ಆಗೋ ಚಾನ್ಸಸ್ ಭಾಳ ಅದಾವು. ಆಯ್ತಂದ್ರೆ ಭಾಳ ಒಳ್ಳೇದ, ರೈತರಿಗೆ ಹೆಲ್ಪ್ ಆಗ್ತೈತಿ. ಸೊ ದೋಸ್ತ, ಪರ್ಟಿಕ್ಯುಲರ್ಲಿ 62 ಕೋಟಿ ರೂಪಾಯಿನ ಮೀಸಲಾತಿಯಾಗಿಟ್ಟಿದ್ದರು. ಯಾತ್ರ ಸಂಬಂಧ ಅಂದ್ರೆ ಹೋರಾಡೋ ಸಂಬಂಧ, ಯಾವ ಥರ ವಿರುದ್ಧ? ರೋಗಗಳ ವಿರುದ್ಧ, ಕೀಟಗಳ ವಿರುದ್ಧ. ಪರ್ಟಿಕ್ಯುಲರ್ಲಿ ಎರಡು ಬೆಳೆಗಳಲ್ಲಿ, ಒಂದ ಅಡಿಕೆ ಮತ್ತು ಇನ್ನೊಂದು ಬ್ಯಾಡಗಿ ಮೆಣಸಿನ್ಕಾಯಿಗೆ. ಈ ಎರಡು ಬೆಳೆಗಳಿಗೆ ಬರುವಂಥ ರೋಗಗಳು ಮತ್ತು ಅವತ್ತನ್ನು ಯಾವ ರೀತಿ ನಾವು ತಡೆಗಟ್ಟಕ್ಕೆ ಸಾಧ್ಯತೆ, ಇದ್ರ ಮ್ಯಾಗ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಆಗ್ತೈತಿ. ಸೊ ಅದಕ್ಕೋಸ್ಕರ 62 ಕೋಟಿ ರೂಪಾಯಿನ ಮೀಸಲಾತಿಗೆ ಇಟ್ಟಿದ್ದಾರೆ. ಸೊ ದೋಸ್ತ, ಇಷ್ಟೆಲ್ಲ ಸ್ಕೀಮ್ಗಳ ಇಷ್ಟೆಲ್ಲ ದುಡ್ಡನ್ನ ಅಲೋಕೇಟ್ ಮಾಡಿಟ್ಟಿದ್ದಾರೆ. ಅದ್ರನ್ನ ಬೆನಿಫಿಟ್ ನೀವು ಯಾವ ರೀತಿ ತಗೋಬೋದು ಅನ್ನೋದು ನಾವೇನಾದ್ರು ನೋಡೋದೈತಂದ್ರೆ ಫಸ್ಟ್ ಕೆಲಸ ನೀವು ಮಾಡ್ಬೋದ, ಒಂದ ಯಾವ ಸ್ಕೀಮ್ ಅವೈಲೇಬಲ್ ಐತಿ ಮತ್ತು ಅದ್ರ ನಾಲೆಜ್ ತಗೋಕೆ ನೀವು ಸ್ಟಾರ್ಟ್ ಮಾಡ್ರಿ. ಡೈರೆಕ್ಟ್ಲಿ ನಿಮ್ಮ ಸುತ್ತಮುತ್ತ ನಿಮ್ಮ ಊರಿನ ಸುತ್ತಮುತ್ತಲಿರುವಂಥ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಫೀಸ್ಗಳು ಇದ್ದಿರ್ತಾವು, ಅಲ್ಲಿ ಭೇಟಿ ಕೊಡ್ರಿ. ಇಲ್ಲ ರೈತ ಸಂಪರ್ಕ ಕೇಂದ್ರಗಳು ಇರ್ತಾವು, ಅಲ್ಲಿ ಭೇಟಿ ಕೊಡ್ರಿ. ಅಲ್ಲಿ ಹೋಗಿ ವಿಚಾರಣೆ ಮಾಡ್ರಿ. ಒಂದ ಇಲ್ಲ ನಾವು ಆನ್ಲೈನ್ದಾಗ ನೋಡ್ತೇವೆ ಅಂದ್ರೆ ಗೌರ್ಮೆಂಟಲ್ ವೆಬ್ಸೈಟ್ಗಳು ಇದಾವು. ನಾನು ಲಿಸ್ಟಾಗ ಲಿಂಕ್ ಕೊಟ್ಟಿರ್ತೇನೆ, kkisan.com ಅಂತಂದ. ಇಲ್ಲ ಐತಂದ್ರೆ ಕೃಷಿ ವಿಜ್ಞಾನ ಕೇಂದ್ರದ ಎಕ್ಸ್ಪರ್ಟ್ಗಳು ಅವೈಲೇಬಲ್ ಇದ್ದಿರ್ತಾರು, ಅವ್ರನ್ನ ಹೋಗಿ ಮೀಟ್ ಮಾಡಿ ನೀವು ಅಲ್ಲಿ ಕೂಡ ಇನ್ಫಾರ್ಮೇಷನ್ ತೊಗೋಬೋದು. ಫಸ್ಟ್ ಇನ್ಫಾರ್ಮೇಷನ್ ತಗೋರಿ, ಆಮೇಲೆ ಯಾವ ರೀತಿ ಅಪ್ಲೈ ಮಾಡೋದು ಅದನ್ನು ಕಲೀರಿ, ಅಪ್ಲೈ ಮಾಡಿರಿ, ಬೆನಿಫಿಟ್ ತಗೋರಿ. ಬಟ್ ಎಟ್ ಲಾಸ್ಟ್ ಬೆನಿಫಿಟ್ ತಗೋರಿ ಅನ್ನೋದು ನನ್ನ ಉದ್ದೇಶ. ಐದರಾಗ ಬಹಳಷ್ಟು ದುಡ್ಡನ್ನು ಮೀಸಲಾತಿ ಆಗಿಡಿದರು, ಅರೌಂಡ್ 400 ಕೋಟಿಗಿಂತ ಜಾಸ್ತಿ ದುಡ್ಡ. ಇದ ಒಂದೇ ವರ್ಷದ ಸ್ಕೀಮ್ ಇದ್ದು ದೋಸ್ತ, ಮುಂದಿನ ವರ್ಷ ಮತ್ತೆ ದುಡ್ಡು ಬರ್ತೈತೆ. ಈ ವರ್ಷ ಸ್ಕೀಮ್ದಲ್ಲಿ ಇರುವಂಥ ದುಡ್ಡನ್ನ ಯೂಸ್ ಮಾಡ್ರಿ. ಹಂಗ ಬಿಟ್ರಿ ಅಂದ್ರೆ ಅಲ್ಲಿಗೆ ಅಲ್ಲಿಗೆ ನಿಂತು ಹೋತೈತಿ. ಯೂಸ್ ಮಾಡ್ರಿ. ಓಕೆ, ಇದೆಷ್ಟಾಯ್ತು 2025ರಾಗ ಕರ್ನಾಟಕ ಗೌರ್ಮೆಂಟ್ ಅಲೋಕೇಟ್ ಮಾಡಿರುವಂಥ ದುಡ್ಡು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ. ಸೊ ವಿಡಿಯೋ ಎಲ್ಲರೂ ಚಲೋ ಅನಿಸ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೋರಿ.